ಐಎಎಸ್ ಕೆಎಎಸ್ ಐಪಿಎಸ್ ಕನಸು ಹೊತ್ತ ವಿದ್ಯಾರ್ಥಿಗಳಿಗೆ ಗಾಡ್ ಫಾದರ್ ಆಗಿ ನಿಂತ ಮೂರ್ತಿ ಸಿಎಸ್. ತುರುವೇಕೆರೆ ತಾಲೂಕಿನಲ್ಲಿರುವ ಆದಿ ಜಾಂಬವ ಕ್ಷೇಮಾಭಿವೃದ್ಧಿ ಸೇವಾ ಸಮಿತಿ ವತಿಯಿಂದ ಹುಲಿಕಲ್ ಗ್ರಾಮದ ದಲಿತ ಕುಟುಂಬದ ಮಂಜಮ್ಮ ಚಂದ್ರಣ್ಣ ಎಂಬ ದಂಪತಿಯ ಮಗಳಾದ ವರ್ಷಿತಾ ಎಂಬ ವಿದ್ಯಾರ್ಥಿನಿ ಕಳೆದ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಈ ವಿದ್ಯಾರ್ಥಿನಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ನಂತರ ಮುಂದಿನ ವಿದ್ಯಾಭ್ಯಾಸವಾದ ಪಿಯುಸಿಯಲ್ಲಿ ತಾಲೂಕಿಗೆ ಸೈನ್ಸ್ ವಿಭಾಗದಲ್ಲಿ ಎಂಬತ್ತರಷ್ಟು ಫಲಿತಾಂಶ ಪಡೆದು ಉನ್ನತ ಮಟ್ಟದ ವಿದ್ಯಾಭ್ಯಾಸವಾದ ಐಎಎಸ್ ಕನಸನ್ನು ಇಟ್ಟುಕೊಂಡಿದ್ದ ವಿದ್ಯಾರ್ಥಿನಿಗೆ ಕಡು ಬಡತನ ಎಂಬ ಘೋರ ಕಷ್ಟದಿಂದ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ತುಂಬ ಪರಿತಪಿಸುವ ಹಾಗೆ ಆಗಿತ್ತು. ಆದರೆ ಅದೇಗೋ ಕಡು ಬಡತನದಲ್ಲಿ ಇಂತಹ ಉನ್ನತ ಮಟ್ಟದ ವಿದ್ಯಾಭ್ಯಾಸದ ಕನಸನ್ನು ಹೊತ್ತ ಎಲೆಮರಿ ಕಾಯಿಯ ರೀತಿ ತನ್ನ ಉನ್ನತ ಮಟ್ಟದ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಕನಸನ್ನು ಇಟ್ಟುಕೊಂಡಿದ್ದ ಈ ವಿದ್ಯಾರ್ಥಿನಿಗೆ ಕೊನೆಗೂ ಒಬ್ಬ ಗಾಡ್ ಫಾದರ್ ಸಿಕ್ಕಂತಾಗಿದೆ. ಅವರೇ ತುರುವೇಕೆರೆ ಪಟ್ಟಣದಲ್ಲಿರುವ ಆದಿ ಜಾಂಬವ ಕ್ಷೇಮಾಭಿವೃದ್ಧಿ ಸೇವಾ ಸಮಿತಿಯ ಸಂಸ್ಥಾಪಕರಾದ ಮೂರ್ತಿ ಸಿ ಎಸ್ ರವರು. ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವ ಮೂರ್ತಿ ಸಿ ಎಸ್ ಅವರು ತಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಹುಲಿಕಲ್ ಗ್ರಾಮದ ವಾಸಿ ವಿದ್ಯಾರ್ಥಿನಿ ವರ್ಷಿತಾ ಅವರ ಐಎಎಸ್ ವಿದ್ಯಾಭ್ಯಾಸಕ್ಕೆ ಯಾವುದೆಲ್ಲ ಅನುಕೂಲಗಳು ಆಗಬೇಕು, ಎಲ್ಲ ಅನುಕೂಲಗಳನ್ನು ಮಾಡಲು ಸಿದ್ಧವಾಗಿ ಭೀಮೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳ ತಂಡದೊಂದಿಗೆ ಭಾನುವಾರದಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ವಿದ್ಯಾರ್ಥಿನಿಗೆ ಬೇಕಾದ ಪಠ್ಯಪುಸ್ತಕಗಳ ಸಾಮಗ್ರಿಗಳು ಜೊತೆಗೆ ಆರ್ಥಿಕ ಸಹಾಯ ಮಾಡಿ ಆ ವಿದ್ಯಾರ್ಥಿನಿ ಐಎಎಸ್ ಓದುವ ಸಮಯದವರೆಗೆ ಎಲ್ಲ ಅನುಕೂಲಗಳನ್ನು ಒದಗಿಸುತ್ತೇವೆ ಎಂದು ಭರವಸೆ ನೀಡಿ ಪಠ್ಯಪುಸ್ತಕದ ಸಾಮಗ್ರಿಗಳನ್ನು ಸಮಿತಿಯ ಪದಾಧಿಕಾರಿಗಳೊಂದಿಗೆ ವಿದ್ಯಾರ್ಥಿನಿಗೆ ವಿತರಿಸಿದ್ದಾರೆ.
ಎಲ್ಲ ಬೆಳೆಸ್ಕೊಂಡಿದ್ದು. ಈ ಥರ ಐಡಿಯಾಗಳೆಲ್ಲ ನೀವು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಈ ಸಂಸ್ಥೆಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಯಾಕಂದರೆ ಯಾಕಂದರೆ ಈ ಥರ ಒಂದು ಮೆಟೀರಿಯಲ್ಸು ಈ ಥರ ಎಲ್ಲ ಓದೋದಕ್ಕೆಲ್ಲ ಎಲ್ಪ್ ಮಾಡ್ತೀರಾ ಅಂದರೆ ತುಂಬ ಉದಾರಿ ಮನಸ್ಸಿನವರು ಇಲ್ಲಿ ಇದ್ದೀರಾ ಅಂತ ನನಗೂ ಗೊತ್ತಾಯಿತು.
ಜೈ ಭೀಮ್.
ಯಾಕಂದರೆ ನನಗೆ ಈ ಥರ ಸಂಸ್ಥೆ ಇದೆ ಅಂತಲೇ ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮ ಚಿಕ್ಕಪ್ಪ ಹೇಳೋವರೆಗೂ ನನಗೂ ಅದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಸರ್ ಹೇಳಿದ್ರು, ಆಮೇಲೆ ಕೇಳಿದ್ವಿ ಅಷ್ಟೇ ಬಿಟ್ಟರೆ ಈ ಥರ ಎಲ್ಪ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಈ ಥರದ ಎಲ್ಪಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ, ಎಲ್ಲರಿಗೂ ಒಂದು.